ತೇರು ಎಳೆಯುವಾಗ ಏನು ಆಶ್ಚರ್ಯ ಅಂದರೆ, ಗರುಡ ತೇರನ್ನ ಪ್ರದಕ್ಷಿಣೆ ಆಗ್ತಿತ್ತು. ಮನಕತ್ತೂರಿನ ಗೌಡರ ಸೊಸೆ ಕೆರೆ ಕೋಡಿ ನಿಲ್ಲಿಸಲು ಆತ್ಮಾರ್ಪಣೆ ಮಾಡ್ಕೊಂಡ್ರಂತೆ. ಆ ಆತ್ಮಾರ್ಪಣೆಯ ಜ್ಞಾಪಕವಾಗಿ ದೇವಸ್ಥಾನವನ್ನು ಕಟ್ಟಿದ್ರಂತೆ. ಈ ಶಿವನ ದೇವಾಲಯ ದಕ್ಷಿಣ ಮುಖವಾಗಿರೋದ್ರಿಂದ ದಕ್ಷಿಣ ಕಾಶಿ ಅಂತನೂ ಈ ದೇವಸ್ಥಾನನ ಕರೀತಾರೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಲಾವಣ್ಯ ಪ್ರದೀಪ್. ಆ್ಯಂಡ್ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಮನೆ ದೇವ್ರ ಜಾತ್ರೆ ಶ್ರೀ ಕ್ಷೇತ್ರ ಹೇಮಗಿರಿ ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವಕ್ಕೆ ಬಂದಿದ್ದೀವಿ. ಇದು ನಮ್ಮ ಕಡೂರು ತಾಲೂಕ್ ಬಾಣವಾರ ಹತ್ತಿರ ಇದೆ. ಇದೇ ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ದೇವ್ರ ಬೆಟ್ಟ. ಹೀಗೆ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಟೆಂಪಲ್ ಎಂಟ್ರೆನ್ಸ್. ಆ್ಯಂಡ್ ಆಲ್ರೆಡಿ ರಥೋತ್ಸವಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಜಾತ್ರೆ 5 ಡೇಸ್ ನಡೆಯುತ್ತೆ. ನಾವು ಬಂದಿದ್ದು ಫೋರ್ತ್ ಡೇ, ಬೆಳಗಿನ ರಥೋತ್ಸವಕ್ಕೆ ಬಂದಿದ್ದೀವಿ. ಬೆಟ್ಟ ಹತ್ತಕ್ಕೆ ನಮ್ಮ ಅಕ್ಕ ಮಗ ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾನೆ. ಇದೇ ನೋಡಿ ನಮ್ಮ ಫ್ಯಾಮಿಲಿ. ಇವಾಗ ನಮ್ಮ ಮನೆ ದೇವ್ರು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಮುಂದೆ ಹೋಗ್ತಾ ನಮ್ಮ ಗಣೇಶಪ್ಪ ಸಿಗ್ತಾರೆ. ಅವ್ರನ್ನ ದರ್ಶನ ಮಾಡಿಕೊಂಡು ಮುಂದೆ ಹಾಗೆ ಹೋಗೋಣ. ಮತ್ತು ಈ ದೇವ್ರ ದರ್ಶನ ಮಾಡೋಕ್ಕೆ ಸುಮಾರು 500 ಮೆಟ್ಲು ಹತ್ಕೊಂಡು ಹೋಗಬೇಕು. ನಮ್ಮ ವಿರಾಟ್ ಕೂಡ ಫುಲ್ಲು ಜೋಶಲ್ಲಿ ಹೋಗ್ತಾ ಇದ್ದಾನೆ. ಅವನ ಜೋಶ್ ತಗೊಂಡು ನಾವು ಹೋಗೋಣ ಅಂತ ಅವನಂಗೆ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಹತ್ತಿದ ತಕ್ಷಣ ಮೊದಲು ಸಿಗೋದೆ ನಮಗೆ ಪಾದದೇವರ ಗುಡಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವ್ರದ್ದು ಪಾದ ಇಲ್ಲಿ ಇದೆ ಅಂತಂದ್ಬಿಟ್ಟು ಹೇಳ್ತಾರೆ ಎಲ್ಲ. ಬನ್ನಿ ದರ್ಶನ ಮಾಡ್ಕೊಳ್ಳೋಣ. ಇವರೇ ನೋಡಿ ನಮ್ಮ ಮನೆಯವರು ಮತ್ತು ನಮ್ಮ ವಿರಾಟು ಫುಲ್ ಜೋಶಲ್ಲಿ ಹತ್ತುತ್ತಾ ಇದ್ದಾರೆ. ನೋಡೋಣ ಯಾರು ಫಸ್ಟ್ ಹೋಗಿ ದೇವಸ್ಥಾನ ಮುಟ್ತಾರೆ ಅಂತಂದ್ಬಿಟ್ಟು. ಫೈನಲಿ ನೋಡಿ ಬೆಟ್ಟ ಹತ್ತಿದ್ದೀವಿ. ಹಾಗೆ ರೈಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಚೌಡೇಶ್ವರಿ ದೇವಿ. ಹಾಗೆ ಮುಂದೆ ಹೋದರೆ ನಮ್ಮ ದೇವ್ರ ದರ್ಶನ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡ್ತಾ ಇದ್ರೆ ಈ ಬೆಟ್ಟ ಕಾಣಿಸ್ತಾ ಇದೆಯಲ್ವಾ, ಈ ಬೆಟ್ಟದ ಗುಹೆ ಒಳಗಡೆ ಗರ್ಭಗುಡಿ ಇದೆ. ಹಾಗಾಗಿ ಈ ದೇವಸ್ಥಾನನ ಗುಹಾಂತರ ದೇವಸ್ಥಾನ ಅಂತಲೂ ಕರೀತಾರೆ. ಶಿವನ ಉದ್ಭವ ಮೂರ್ತಿಯಾಗಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರು ಇಲ್ಲಿ ನೆಲೆಸಿದ್ದಾರೆ.
ಹಾಗೆ ಪಾರ್ವತಿ ದೇವಿಯ ದರ್ಶನ ಮಾಡಿಕೊಂಡು ಹೊರಗೆ ಹೋಗ್ತಾ ಇದ್ದೀವಿ ಪೂಜೆ ಮುಗಿಸ್ಕೊಂಡು. ಈ ಶಿವನ ದೇವಾಲಯ ದಕ್ಷಿಣ ಮುಖವಾಗಿರೋದ್ರಿಂದ ದಕ್ಷಿಣ ಕಾಶಿ ಅಂತನೂ ಈ ದೇವಸ್ಥಾನನ ಕರೀತಾರೆ. ಅಲ್ಲಿ ಹಾಗೆ ನಾಗರ ಪೂಜೆ ಮಾಡಬೇಕಾಗಿತ್ತು. ನಾಗರ ಪೂಜೆ ಮಾಡಿ ಮುಗಿಸಿದ್ವಿ. ಈ ಬೆಟ್ಟದ ಕೆಳಗಡೆಯಿಂದ ಕಾಣಿಸ್ತಾ ಇದೆಯಲ್ವಾ, ಆ ಕೆರೆನೇ ವಿಷ್ಣು ಸಮುದ್ರ, ವಿಷ್ಣು ಸಮುದ್ರ ಅಂತಲೂ ಕರಿತೀವಿ. ಹಾಗೆ ದರ್ಶನ ಮುಗಿಸ್ಕೊಂಡು ಎಕ್ಸಿಬಿಷನ್ ನೋಡೋಣ ಅಂತ ಬಂದ್ವಿ. ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ತುಂಬ ಹೊಟ್ಟೆ ಹಸಿತಾಯಿತ್ತು. ದೇವ್ರ ಪ್ರಸಾದ ಕೊಡ್ತಾಯಿದ್ರು. ಹೊಟ್ಟೆ ತುಂಬ ದೇವ್ರ ಪ್ರಸಾದ ತಿಂದ್ಕೊಂಡು ಮತ್ತೆ ತೇರು ನೋಡೋಣ ಅಂತ ಬಂದ್ವಿ. ತೇರು ನೋಡಿ ಎಷ್ಟು ವಿಜೃಂಭಣೆಯಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಎಲ್ಲ ತೇರು ಎಳೆಯೋಕ್ಕೆ ರೆಡಿಯಾಗಿದ್ದಾರೆ. ಈ ಸರಿ ತೇರು ಎಳೆಯುವಾಗ ಏನು ಆಶ್ಚರ್ಯ ಅಂದರೆ ಗರುಡ ತೇರನ್ನ ಪ್ರದಕ್ಷಿಣೆ ಆಗ್ತಿತ್ತು. ಅದೇ ಏನು ಮಾಡೋದು, ಇದು ತುಂಬ ರಶ್ ಇತ್ತು, ಅದರಿಂದ ಅದನ್ನು ರೆಕಾರ್ಡಿಂಗ್ ಮಾಡ್ಕೊಳಕ್ಕಾಗಲ್ಲ. ಫೈನಲಿ ರಥೋತ್ಸವ ಮುಗಿಸ್ಕೊಂಡು ವಿಷ್ಣು ಸಮುದ್ರ ಕಡೆ ಬಂದ್ವಿ. ಈ ಕೆರೆ ಏರಿ ಮೇಲೆ ಜಾನಪದ ನಂಬಿಕೆಯಂತೆ ಮನಕತ್ತೂರಿನ ಗೌಡರ ಸೊಸೆ ಕೆರೆ ಕೋಡಿ ನಿಲ್ಲಿಸಲು ಆತ್ಮಾರ್ಪಣೆ ಮಾಡಿಕೊಂಡ್ರಂತೆ. ಆ ಆತ್ಮಾರ್ಪಣೆಯ ಜ್ಞಾಪಕವಾಗಿ ದೇವಸ್ಥಾನವನ್ನು ಕಟ್ಟಿದ್ರಂತೆ. ಆ ದೇವಾಲಯವನ್ನೇ ಪಿಟಗ್ಲಮ್ಮ ದೇವಸ್ಥಾನ ಅಂತ ಕರೀತಾರೆ. ಹಾಗೆ ಇಲ್ಲಿ ಒಂದು ಪ್ರತೀತಿ ಇದೆ. ಅದೇನಂತಂದರೆ, ಈ ದೇವಾಲಯಕ್ಕೆ ಮಕ್ಕಳು ಇಲ್ಲದೆ ಇರೋರು ಬಂದರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಮಕ್ಕಳಾಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. And thank you for watching. Bye.